ಸೈಂಟಿಸ್ಟ್ ತರ ಬೆಳಗ್ಗೆ ಎದ್ದು ಕುತ್ಕೊಂಡು ಟೆಸ್ಟ್ ಮಾಡಿದ್ವಿ. ಕೊಳ್ಳೆ ಹೊಡಿ, ಲೂಟಿ ಹೊಡಿ, ಬ್ಯಾಂಕಲ್ಲಿ ಕಳ್ತನ ಮಾಡು, ಶೋಕಿಗೋಸ್ಕರ ಸಾಲ ಮಾಡಬಾರ್ದು. ಪಾದದ ಹತ್ರ ಬಾಳೆಹಣ್ಣು ಸ್ವೀಟ್ ಎಲ್ಲ ಇಟ್ಟಿರ್ತಾರೆ, ಎಲ್ಲ ತುಂಬ್ಕೊ ಬಂದ್ಬಿಡು. ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಬಿರಿಯಾನಿಗೆ, ಆದ್ರೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ ಅಷ್ಟೇ. ಜೀರಿಗೆ ಮೆಣಸು ಹಾಕದೆ bassaru ಹೆಂಗ್ ಚೆನ್ನಾಗೈತೆ. ಇದು chicken fry, chicken leg piece. ಕಳ್ತನ ಮಾತ್ರ ಪರವಾಗಿಲ್ಲ. ಕಾಯಿಲೆ ಗೀಲೆ ಸೈಡ್ಗಿಟ್ಟು ಬಾಪಿ, ಎಂಜಾಯ್. ವರ್ಷದ ಮೊದಲ ಮಳೆ. ಹಸಿಮೆಣಸಕ್ಕೆ ತಿಂದಂಗೆ ಹೊಟ್ಟೆ ಉರಿತಾ ಇತ್ತು. ಇದನ್ನ ರೂಮ್ ಮಾಡ್ಕೊಳ್ಳೋದು ಹೆಂಗೆ? ಆ ಮಣ್ಣು ಸ್ಮೆಲ್ ಗಮ್ಮಂತೈತಪ್ಪೆ. ಆಚೆ ಬೈಲ್ ಸ್ವಲ್ಪ ಸ್ಮೆಲ್. ಫ್ರೆಂಡ್ಸ್, ಮಳೆ ಜೊತೆ ಕಾಯಿನ್ ಬೀಳ್ತಾವೆ ನಮ್ಮ ಮನೆ ಹತ್ರ. ನಾವೇನ್ ಸಂಸಾರ ಮಾಡ್ತಿದೀವ, ಸರ್ಕಸ್ ಮಾಡ್ತಿದೀವಪ್ಪಿ? ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ವಂತೆ.
ಕಸು ಬಿಡೋದು ಬಿಡಲ್ ಬಿಡೋದು.
ಆ ಸೌಂಡ್ ಬರ್ತೈತಲ್ಲ, I can't control my eating sound. Shivanna ಇಲ್ಲ, ಶಿವಣ್ಣ ಇಲ್ಲ. ನನ್ನ ಕೊನೆ ಸೀರೆ ಇರೋವರೆಗೂ ನಾನು ಹುಷಾರಾಗಿ ಇಟ್ಕೋತೀನಿ. ತವ್ರ ಮನೆಯಿಂದ ಸೀರೆ ಕೊಟ್ಟಷ್ಟು ಖುಷಿ ಆಯ್ತು. ಯಾವಾಗ ರೀಲ್ಸ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ. ನೆನಪೇ ಆಗ್ಲಿಲ್ಲ. ಶಿವ ಒಂದ್ ಐತೆ, ಗಂಡ ಒಂದ್ ಐತೆ ನಮ್ಮ ಮನೇಲಿ ಅಂತ. ಲಾಸ್ಟ್ ಒಂದೇ ಒಂದ್ ಪೀಸ್, ಬಾಕ್ಸ್ ಪೀಸ್ ಒಂದೇ ಒಂದ್ ಕೊಟ್ಟೈತೆ. ಸೀರೆ ಹಾಕೊಂಡು ಒಂದ್ ಸ್ವಲ್ಪ ಮಿರರ್ಗೆಲ್ಲ ತೋರಿಸ್ಬೇಕಲ್ಲ. ನಮ್ಮ ಫ್ರೆಂಡ್ಸ್ ವಿಶ್ ಮಾಡಿಲ್ಲಪ್ಪಿ ನೀನು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಶಿವ ಶನಿವಾರ ಅಂದ್ಬಿಟ್ಟು ಇವತ್ತು ಹೋಗಿ ಸ್ನಾನಕ್ಕೆ ಹೋಗಿದೆ. ಇವತ್ತು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತಲ್ಲ, ಹಾಗಾಗಿ ನಾನು ಹೋಗ್ತಿಲ್ಲ ಫ್ರೆಂಡ್ಸ್. ಮನೇಲಿ ಕೆಲಸ ಅದು ಇದು ಇರುತ್ತೆ. ಶನಿವಾರನೇ ನಾನು ಫುಲ್ ಬ್ಯುಸಿ ಹೇಳ್ಬೇಕಂದ್ರೆ. ಇವತ್ತು ಟಿಫನ್ಗೆ ಒಂದು ಸ್ಪೆಷಲ್ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ, nuggekayifry ಫ್ರೆಂಡ್ಸ್. ನಾನು ಸಾಂಬಾರು ಅದು ಇದು ಮಸಾಲೆ ಅದು ಇದು ಮಾಡಿದ್ದೀನಿ. ಫಸ್ಟ್ ಟೈಮ್ ಫ್ರೈ ಮಾಡ್ತಾರೋದು, ನೋಡೋಣ ಹೆಂಗೆ ಬರುತ್ತಾ ಏನೋ. bassaru ಮುದ್ದೆ ಜೊತೆಗೆ ಇದು nuggekayifry ಮಾಡ್ಕೊಳ್ತಾ ಇರೋದು. ರೆಸಿಪಿ ಸಖತ್ತಾಗಿ ಟೇಸ್ಟಾಗಿ ಬಂತು ಅಂದರೆ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಲೇಟ್ ಆಗ್ತಾ ಇದೆ ಅಪ್ಲೋಡ್ ಮಾಡೋದು, ಪ್ಲೀಸ್ ಯಾರು ಏನು ಅನ್ಕೋಬೇಡಿ. ಕಾರಣ ಇಷ್ಟೇ, ನೆಟ್ವರ್ಕ್ ಪ್ರಾಬ್ಲಮು. ಒಂದು ಹದಿನೈದು ದಿನ ಎಲ್ಲ ಸರಿ ಹೋಗುತ್ತೆ. ಅಂದರೆ ನಾನು ಇಲ್ಲಿ ಟವರ್ ಹಾಕ್ಸಿ ನೆಟ್ವರ್ಕ್ ಬರೋ ಥರ ಮಾಡ್ಕೊಳ್ತೀನಿ ಅಂತಲ್ಲ, ಸಿಮ್ಮೆ ಚೇಂಜ್ ಮಾಡೋಣ, ನೆಟ್ವರ್ಕ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬನ್ನಿ ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದಿದ ತಕ್ಷಣ ನುಗ್ಗೆಕಾಯಿನ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಇದ್ದಿದ್ದು ಬಲ್ತಿರೋದೋ ಹೇಳೋದೋ ನನಗೂ ಶಿವಾಗ ತಲೆ ಕೆಟ್ಟೋಯ್ತು. ಸೈಂಟಿಸ್ಟ್ ತರ ಬೆಳಗ್ಗೆ ಎದ್ದು ಕುತ್ಕೊಂಡು ಟೆಸ್ಟ್ ಮಾಡಿದ್ವಿ, ಗೊತ್ತಾಗ್ಲಿಲ್ಲ. ಹಂಗಾಗಿ ಅಡುಗೆ ಮಾಡಿ ನೋಡೋಣ ಬಲ್ತೈತೋ ಹೇಳೋದು ಅಂತ ಗೊತ್ತಾಗ್ತೈತೆ ಅಂತ. ಫ್ರೆಂಡ್ಸ್, ಮೊನ್ನೆ ನಾನು ಹೇಳೋದಲ್ಲ ನಾಟಿದು ಇದು ಸಾರಿ ಫಾರಮ್ದು ನುಗ್ಗೆಕಾಯಿ ಅಂತ, ಇದು ನಾಟಿದಂತೆ ಫ್ರೆಂಡ್ಸ್. ನನಗೆ ಗೊತ್ತಾಗ್ಲಿಲ್ಲ, ಇಷ್ಟಿಷ್ಟು ದಪ್ಪ ಇರೋದು ಫಾರಮ್ ಅನ್ಕೊಂಡೆ. ಬಟ್ it's okay, ಯಾಕಂದ್ರೆ ನಾವು ನುಗ್ಗೆಕಾಯಿ ಬೆಳೆಯೋರು ಅಲ್ವಲ್ಲ, ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಳಕ್ಕೆ ತಿನ್ನೋರು ಮಾತ್ರ ನಾವು. ಅದಕ್ಕೋಸ್ಕರ ಸೊಪ್ಪನ್ನು ಅಷ್ಟೇ ನೀಟಾಗಿ ಬಿಡಿಸಿ ತೊಳ್ಕೊಂಡಿದ್ದೀನಿ. ಈಗ ಕಟ್ ಮಾಡಿ ಮಾಡ್ಕೋಬೇಕು. ಇದು ದಂಟನ್ ಸೊಪ್ಪಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು. ಇವತ್ತು ತುಂಬಾ ಲೇಟ್ ಆಗೋಯ್ತು ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ದು ಮನೆ ಕ್ಲೀನಿಂಗು ಅದು ಇದು ಫ್ರೆಶ್ ಆಗಿ ಬರೋಷ್ಟರಲ್ಲಿ ತೊಳ್ಬಿಟ್ಟು ಕಟ್ ಮಾಡ್ಕೊಂಡ್ರೆ ಬೆಸ್ಟ್ ಫ್ರೆಂಡ್ಸ್. ಕಟ್ ಮಾಡ್ಬಿಟ್ಟು ತೊಳೆಯಕ್ಕೆ ಹೋದ್ರೆ ಸಣ್ಣ ಸಣ್ಣ ಪೀಸ್ ಎಲ್ಲ ನೀರಲ್ಲೇ ಹೋಗ್ಬಿಡ್ತೈತೆ ಅರ್ಧಕ್ಕರ್ಧ. ಅದಕ್ಕೋಸ್ಕರ ತೊಳ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಸಬ್ಬಕ್ಕಿ ಸೊಪ್ಪಾಗ್ಲಿ ದಂಟಾಗ್ಲಿ ಈ ಥರ ಮಾಡ್ಕೊಳ್ಳಿ. ಮಾಮೂಲಿ bassaru ಮಾಡ್ದಂಗೆ ಮಾಡ್ಕೊಳ್ತೀನಿ. ಸ್ಪೆಷಲ್ ಏನಂದ್ರೆ nuggekayifry ಇವತ್ತು. ಹೊರಗಡೆ ಹೋಗಿ ವಿಡಿಯೋ ಮಾಡಿ ಅಂತ ಹೇಳಿದ್ರಿ, ಹೆಂಗನ್ನಿಸ್ತು ಫ್ರೆಂಡ್ಸ್ ನಿಮಗೆ ಹೊರಗಡೆ ಹೋಗಿ ವಿಡಿಯೋ ಮಾಡಿದ್ದು? ಅಂದ್ರೆ ಗೊತ್ತು, ಶಿವಣ್ಣ ಜೊತೆ ಹೋಗಿ ಹೊರಗಡೆ ವಿಡಿಯೋ ಮಾಡ್ಕೊಂಡ್ ಬಂದಿರಿ, ಇನ್ನೂ ಚೆನ್ನಾಗಿರ್ತಾಯಿತ್ತು. My bad luck friends, Shiva ಎಲ್ಲೂ ಸಿಗ್ತಾ ಇಲ್ಲ ನನಗೆ ಫ್ರೀಯಾಗಿ.
ಆ ದಿನಗಳು ಬೇಗ ಬರಲಿ. ಶಿವ ಜೊತೆ ಹೊರಗಡೆ ಹೋಗಿ ಆರಾಮ ಖುಷಿಯಾಗಿ ವ್ಲಾಗ್ ಮಾಡ್ಕೊಬರೋಂಥ ದಿನ ಬೇಗ ಬರಲಿ.
ಒಂದು ಲಕ್ಷ ಸಾಲ ಮಾಡಿ ಸಾಯಿಗಡೆ ತೀರ್ಸಕ್ಕಾಗುತ್ತೆ?
<laughs> ಒಂದ್ ಲಕ್ಷನ ಸಹಾಯ ಗಂಟೆ ತೀರಿಸ್ಬೇಕಪ್ಪಿ.
ಇನ್ನೇನು ಒಬ್ಬ ಗೆದ್ದುಬಿಟ್ಟು ತೀರ್ಸ್ಬಿಟ್ಟು ಸಂಸಾರ ಮೇಂಟೈನ್ ಮಾಡ್ಕೊಂಡು.
ಬಿಸ್ನೆಸ್ ಮಾಡು, ಕೊಳ್ಳೆ ಹೊಡಿ, ಲೂಟಿ ಹೊಡಿ, ಬ್ಯಾಂಕಲ್ಲಿ ಕಳ್ತನ ಮಾಡು. ಅಯ್ಯಪ್ಪ, ಇದೆಲ್ಲ ಹೇಳೋದೇ ಬೇಡ. ಅಕ್ಕಪಕ್ಕದಲ್ಲಿ ಬ್ಯಾಂಕಲ್ಲಿ ಏನೋ ಕಳ್ತನ ಆಗ್ಬಿಟ್ರೆ ಯಾರೋ ವಿಡಿಯೋ ನೋಡಿದವರು ಶಿವ ಮಧುನೇ ಕಳ್ತನ ಮಾಡಿದ್ದು ಅಂತ ಹಿಡ್ಕೊಬಿಡ್ತಾರೆ. ಆಮೇಲೆ ನಮ್ಗೊಂದು ತೋಟದಲ್ಲಿ ರೋಸ್ ಕಳ್ತನ ಮಾಡೋಕ್ಕೂ ಬರಲ್ಲ. ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ವಿ ಬಿಡು, ಅದೊಂಥರ.
ಅದಕ್ಕೆ ಸಾಲ ಮಾಡ್ಬಾರ್ದು ನೋಡಿ.
ಸಾಲ ಮಾಡ್ಬೇಕು, ತೀರ್ಸೋ ತಾಕತ್ತಿದ್ರೆ ಮಾತ್ರ ಸಾಲ ಮಾಡ್ಬೇಕು. ಶೋಕಿಗೋಸ್ಕರ ಸಾಲ ಮಾಡಬಾರ್ದು. ಸಾಲ ಮಾಡಿ ಶೋಕಿ ಮಾಡಬಾರ್ದು. ಮಾಡಿದ್ರೆ ಮುಂದೊಂದು ದಿನ ಶೋಕಿ ಮಾಡಕ್ ನಾವೇ ಇರಲ್ಲ, ನೆಮ್ಮದಿ ಇರಲ್ಲ ಸಾಲ ಮಾಡಿದ್ರೆ. ಚಿತ್ರ ಹಿಂಸೆ. ಸಾಲ ಮಾಡಬೇಡಿ ಫ್ರೆಂಡ್ಸ್, ಯಾರಾದ್ರೂ ಆಗ್ಲಿ, ಎಷ್ಟೇ ಕಷ್ಟ ಬಂದ್ರು. ತೀರಾ ಕಷ್ಟ ಬಂದ್ರೆ ನಿಮ್ಗೆ ತೀರ್ಸೋ ಧೈರ್ಯ ಇದ್ರೆ ಮಾತ್ರ ಸಾಲ ಮಾಡಿ. ನೆಮ್ಮದಿ ಇರಲ್ಲ ಸಾಲ ಮಾಡಿದ್ರೆ. ಅಪ್ಪ ಯಾವಾಗ ಬೇಕಪ್ಪ ಜೀವನ ಅನ್ಸ್ಬಿಡ್ತೈತೆ. ಶಿವ ಬೆಳಗ್ಗೆ ಬೆಳಗ್ಗೆ ಬೋಧನೆ ಮಾಡ್ತಾ ಇದೆ ಸಾಲದ ಬಗ್ಗೆ. ಶಿವ ದೇವಸ್ಥಾನಕ್ಕೆ ಹೋಗ್ತಾ ಇದೆ ಫ್ರೆಂಡ್ಸ್. ಬಾಯ್ ಪ್ರಸಾದ ಇಸ್ಕೊಬಪ್ಪಿ, ಕುಂಕುಮ ಎತ್ಕೊಬಾ, ಹಂಗೆ ಪಾದದ ಹತ್ರ ಬಾಳೆಹಣ್ಣು ಸ್ವೀಟ್ ಇಟ್ಟಿರ್ತಾರೆ ಎತ್ಕೊಬಾ. ಪ್ರಸಾದ ಸಿಕ್ಕಿಲ್ಲ ಅಂದ್ರೆ ಹಂಗ್ ಮಾಡು, ಪಾದದ ಹತ್ರ ಬಾಳೆಹಣ್ಣು ಸ್ವೀಟ್ ಎಲ್ಲ ಇಟ್ಟಿರ್ತಾರೆ, ಎಲ್ಲ ತುಂಬ್ಕೊ ಬಂದ್ಬಿಡು. ಕಳ್ಳ ಅನ್ಕೋಬೇಕು ಭಕ್ತ ಅನ್ನೋ ಬದಲು. ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನುಗ್ಗೆಕಾಯಿ, ನುಗ್ಗೆಕಾಯಿಗೋಸ್ಕರ ಇದು ಈರುಳ್ಳಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನುಗ್ಗೆಕಾಯಿಗೆಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನುಗ್ಗೆಕಾಯಿಗೆ. ಇದು ಈರುಳ್ಳಿ ಟೊಮೊಟೊ ಇವೆಲ್ಲ bassaru ಗೆ, ತೆಂಗಿನಕಾಯಿ ಕೊತ್ತಂಬರಿ ಒಣಮೆಣಸೆ ಕೊಬ್ಬರಿ ತುರಿ ಈರುಳ್ಳಿ. ಓಕೆ ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಮಾಡೋಣ. ಕುಕ್ಕರ್ಗೆ ಎರಡು ನಾಟಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಫಾರಮ್ ಟೊಮೊಟೊನೂ ಹಾಕ್ಕೋಬೋದು, ಇದೇ ಇತ್ತು ಹಂಗಾಗಿ ಹಾಕ್ಕೊಂಡು ಬೇಳೆ ತೊಳೆದು ಹಾಕೊಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಪದೇ ಪದೇ ಹೇಳ್ತಿರ್ತಾರೆ ಬೇಳೆ ತೊಳೆದು ಹಾಕೋಬೇಕು ಅಂತ, ಹಂಗಾಗಿ ತೊಳೆದು ಹಾಕ್ಕೊಂಡು ಸೊಪ್ಪು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು, ಬೇಳೆ ಬೇಗ ಬೇಯುತ್ತೆ. ಹಂಗಾಗಿ ಒಂದು ವಿಸಿಲ್ ಬರೋಕ್ಕೆ ಸೈಡಲ್ಲಿಟ್ಟು ಈ ಕಡೆ nuggekayifry ಮಾಡ್ಕೊಳ್ಳೋಣ ಅಂತ ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪು ಹಾಕೊಂಡೆ ಜೊತೆಗೆ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಏನೇ ಸಾಂಬಾರು ಮಾಡ್ತಿದ್ರೆ ನನಗೆ ಬಿರಿಯಾನಿನೇ ಸ್ಮೆಲ್ಲೇ ನೆನಪಾಗ್ತಾ ಇರುತ್ತೆ. ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಬಿರಿಯಾನಿಗೆ, ಆದರೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಷ್ಟೇ. ನೆಕ್ಸ್ಟ್ ನುಗ್ಗೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನುಗ್ಗೆಕಾಯಿ ಹಾಕಿದ್ಮೇಲೆ ಆದಷ್ಟು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪ್ರಸಾದ ಸಿಕ್ತಾ?
ಮಾಡ ಕಡಿಮೆ
ಕುಂಕುಮ
ಏನು ಮಾಡಾರ ಮಾಡ್ರಿ.
ಒಂದೆರಡು ತಿಂಗಳಾಯ್ತು ತಾನೇ ನಾವು ಪ್ರಸಾದ ಎತ್ತಿಂದು.
ಮೊನ್ನೆ ಮಾಡಿದ್ರೇನ?
ರಾಮನವಮಿಗೆ ಹೋಗ್ಬೇಕಿತ್ತು.
ನುಗ್ಗೆಕಾಯಿನ ಲೋ ಫ್ಲೇಮಲ್ಲೇ ಬೇಯಕ್ಕೆ ಇಟ್ಬಿಟ್ಟು ಇಲ್ಲಿ ಸ್ವಲ್ಪ ಬಸ್ಕೊಂಡೆ. ಒಂದು ವಿಸಿಲ್ ಆದಮೇಲೆ ಟೊಮೊಟೊ ಬೇಳೆ ಎಲ್ಲ ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ತೀನಿ ಬಸಿಯಕ್ಕಿಟ್ಟು. ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ, ಹಂಗಾಗಿ ಸ್ವಲ್ಪ ನೀರು ಹಾಕಿ ಬೇಕಾದರೆ ಬೇಯಿಸ್ಕೋಬೋದು. ನಾನು ಡ್ರೈಯಾಗಿ ಫ್ರೈ ಮಾಡ್ಕೋಬೇಕು ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲನೂ ಹಾಕೊಂಡ್ರೆ ಚೆನ್ನಾಗಿರ್ತಿತ್ತು. ಇಷ್ಟೇ ಮಸಾಲೆ ಇದ್ದಿತ್ತು, ಹಂಗಾಗಿ ಇದನ್ನೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಬೇಗ ಬೇಯಬೇಕಂದ್ರೆ ಸ್ವಲ್ಪ ನೀರು, ಅರ್ಧ ಗ್ಲಾಸಷ್ಟು ನೀರು ಹಾಕೊಂಡ್ರೆ ಬೇಗ ಬೇಯುತ್ತೆ. ನಾನು ನೀರು ಹಾಕ್ತೇನೆ ಫ್ರೈ ಮಾಡ್ಕೊಂಡೆ ತಟ್ಟೆ ಮುಚ್ಚಿ. ಅದನ್ನು ಸೈಡಲ್ಲಿಟ್ಟು ಎರಡು ಅಡುಗೆ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೊಪ್ಪು ಒಗ್ಗರಣೆಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಿದ್ದು ಈರುಳ್ಳಿನ ಸ್ವಲ್ಪ ಸೈಡಿಗೆ ತಗೊಂಡೆ ಸಾಂಬಾರಿಗೆ ರುಬ್ಕೋಬೇಕು. ಹಂಗಾಗಿ ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಸ್ತಿಟ್ಕೊಂಡಿರೋ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡೆರಡು ಅಡುಗೆ ಒಂದೇ ಸಲ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಬೆಣ್ ನುಗ್ಗೆಕಾಯಿಗೆ, ಅದು ಅಷ್ಟೇ, ಅದು ಸಹ ರೆಡಿ ಆಯಿತು. ನೆಕ್ಸ್ಟ್ ಸೊಪ್ಪಿಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಲ್ಯನೂ ರೆಡಿ ಆಯಿತು. ಈಗ ಸಾಂಬಾರಿಗೆ ಬೇಯಿಸಿಟ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು, ಸಾಂಬಾರು ಪುಡಿ ಎರಡು ಸ್ಪೂನು ಇಷ್ಟೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಜೀರಿಗೆ ಮೆಣಸು ಹಾಕ್ಕೊಂಡಿರಲಿಲ್ಲ, ಮನೇಲಿ ಖಾಲಿಯಾಗೋಗಿತ್ತು, ಸಡನ್ನಾಗಿ ನೆನಪಾಗಲಿಲ್ಲ, ತರಿಸ್ಕೊಳ್ಳೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇಷ್ಟರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸೇ ಅದಕ್ಕೆ ಜೀರಿಗೆ ಮೆಣಸು ಅದೇ ಇರಲಿಲ್ಲ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಂಡು ಕುದಿಸ್ಕೊಂಡೆ ಸಾಂಬಾರು.
ಮುದ್ದೆ ಇಲ್ಲದೆ ಆಗಲ್ತಪ್ಪ.
ಫ್ರೆಂಡ್ಸ್, ಮುದ್ದೆ, bassaru, ಮಾವಿನಹಣ್ಣು ಎಲ್ಲ ರೆಡಿ. ನುಗ್ಗೆಕಾಯಿ ಹೆಸರೇ ಗೊತ್ತಾಗ್ತಾ ಇಲ್ಲ. ಮಾವಿನಕಾಯಿ ತ ಮೊನ್ನೆ ವಿಡಿಯೋದಲ್ಲಿ ತೋರಿಸ್ನಲ್ಲ ಫ್ರೆಂಡ್ಸ್, ಅದು ಹಣ್ಣಾಗ್ಬಿಟ್ಟಿತ್ತು, ಆಗ ಅದಕ್ಕೆ ಕಟ್ ಮಾಡ್ಕೊಟ್ಟಿದ್ದೀನಿ ಶಿವಾಗೆ.
ಚೆನ್ನಾಗಿ bassaru
ಜೀರಿಗೆ ಮೆಣಸು ಹಾಕಿದೆ bassaru ಹೆಂಗೆ ಚೆನ್ನಾಗೈತೆ, ಅದೇ ಮೇನ್ ಇಂಗ್ರೀಡಿಯೆಂಟು.
ತಿನ್ನು ಬಾ.
ಚೆನ್ನಾಯ್ತಾ? ಚೆನ್ನಾಗಿರ್ತೈತಿ, ಏನಿಲ್ಲ ಅದ್ರಲ್ಲಿ ಏನಿಲ್ಲ. ನುಗ್ಗೆಕಾಯಿ ಟೇಸ್ಟ್ ನೋಡಪ್ಪು ಫ್ರೆಂಡ್ಸ್. ಇದು ನುಗ್ಗೆಕಾಯಿ ಅಲ್ಲ, ಇದು chicken fry, chicken leg piece.
Super ಅದು.
ಹ್ಮ್ ಸೂಪರ್ ಆಗಿರ್ತೈತೆ ಅದು. ವಿಡಿಯೋದಲ್ಲೆಲ್ಲ ನೋಡಿದೆ, ಅದಕ್ಕೆ ನಾನು ಟ್ರೈ ಮಾಡಿದೆ. ಎಷ್ಟು ಮಾರ್ಕ್ಸ್ ಕೊಡ್ತೀಯಾ ನುಗ್ಗೆಕಾಯಿಗೆ?
ತಿನ್ನು ಬಾ.
ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಪ್ಪಿ?
ನೂರಕ್ಕೆ
ನೂರಕ್ಕೆ ಎಷ್ಟು ಕೊಡ್ತಿ?
ತೊಂಬತ್ತು.
ಇನ್ನು ಹತ್ತು ಪರ್ಸೆಂಟ್ ಎಲ್ಲೋಯ್ತು, ಇನ್ನ ಮಸಾಲೆಗಳು ಬೇಕಾಗಿತ್ತು, ಅದಕ್ಕೆ ಅಲ್ಲೋಯ್ತು. ನನ್ನ ಫೇವ್ರೇಟ್ ಮಾವಿನಕಾಯಿ, ಮಾವಿನ ಹಣ್ಣು ಸೂಪರ್ ಐತಪ್ಪಿ. ಪ್ಲೀಸ್ ಕಿತ್ಕೊಬಾ ಇನ್ನೊಂದು ಜಾಸ್ತಿ, ಕಳ್ತನ ಮಾತ್ರ ಪರವಾಗಿಲ್ಲ. ಮಾವಿನ ಸಖತ್ ಟೇಸ್ಟ್ ಐತೆ ಫ್ರೆಂಡ್ಸ್. ಇದು ಸೀದಾ ಮರದಲ್ಲೇ ಕಾಯಿನ ಕಿತ್ಕೊ ಬಂದಿರೋದು, ಯಾವುದೇ ಪೌಡ್ರ ಕಂಡು ಮಾಡಿರೋದಲ್ಲ. ಇಲ್ಲ ಐತೆ ತೋರಿಸ್ತೀನಿ. ಇವಿನ್ನೂ ಹಣ್ಣಾಗ್ಲಿಲ್ಲ, ಅದಕ್ಕೆ ಇಟ್ಟಿದ್ದೀನಿ. ತೋತಾಪುರಿ ಅಂತ ಹಣ್ಣಾಗಲ್ಲ, ಯಾಕಂದ್ರೆ ಅದೇನು ಕಾಯಿ. ಫ್ರೆಂಡ್ಸ್, ಮಾವಿನಕಾಯಿ ಸಾರಿ ಮಾವಿನ ಹಣ್ಣು ಇನ್ನೂ ಜಾಸ್ತಿ ಟೇಸ್ಟ್ ಆಗಬೇಕು ನಿಮಗೆ ಅಂದರೆ ಉಪ್ಪು ಖಾರ ಹಾಕೊಂಡು ತಿನ್ರಿ, ಸೂಪರ್. ಪದೇ ಪದೇ ನಾನು ನೆನ್ಸ್ಕೊಳ್ತೀರಾ. ಹುಳಿ ಅಂತ ಅಂದೆ, ಹುಳಿನೇ ಇಲ್ಲ, ಸ್ವಲ್ಪ ಬೆಲ್ಲ ಥರ ಐತೆ.
ಇನ್ ಸ್ವಲ್ಪ ಗೊಜ್ಜು ಥರ ಮಾಡಿದ್ರೆ ದೋಸೆಗೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ದೋಸೆ ಹಿಟ್ಟು ಇರೋದೇ ಮರ್ತು ಬಿಟ್ಟಿದ್ದೆ ನಾನು ಫ್ರೆಂಡ್ಸ್. ಮೊನ್ನೆ ನಾನು ಇಡ್ಲಿ ಮಾಡ್ತೀನಿ ಅಂತ ನೆನ್ಸಿಟ್ನಲ್ಲ, ಅದನ್ನ ಶಿವ ದೋಸೆ ಥರ ಫುಲ್ ಪೇಸ್ಟ್ ಮಾಡಿ ರುಬ್ಬಿಟ್ಬಿಟ್ಟೈತೆ. ಅದು ಇಡ್ಲಿಗೆ ಆಗ್ತಾನೆ ಇರಲಿಲ್ಲ, ಹಂಗಾಗಿ ದೋಸೆ ಮಾಡ್ಕೊಂಡು ಖಾಲಿ ಮಾಡ್ತಾ ಇದ್ದೀನಿ ನೆನ್ನೆಯಿಂದ. ಈಗ ಎರಡು ಗಂಟೆ ಫ್ರೆಂಡ್ಸ್, ಫುಲ್ ಗುಡುಗುಡು. ಮಳೆ ಬಂದ್ರೆ ಸಾಕಪ್ಪ ಅನ್ಸ್ಬಿಟ್ಟೈತೆ ಜೀವನ. ಅಪ್ಪ ಎಷ್ಟು ತಿಂಗಳಾಗಿತ್ತಪ್ಪ ಈ ಥರ ಗುಡುಗ್ ಸೌಂಡ್ ಕೇಳಿಸಿ. ಏ ನಮ್ಮೂರಲ್ಲಿ ಮಳೆ ಬರ್ತದೆ. ದಪ್ಪ ದಪ್ಪನಿಗಳು ಸ್ಟಾರ್ಟಿಂಗ್ಗೆ ಫಸ್ಟ್ ಮಳೆ ನೆನೆ ಬಾಪು.
ಅಯ್ಯೋ ಕಾಯ್ದೆ ಮುಂಚೆ
ಕಾಯಿಲೆ ಗೀಲೆ ಸೈಡ್ಗಿಟ್ಟು ಬಾಪಿ, ಎಂಜಾಯ್. ಒಂದ ಇರೋದು ಒಂದ್ ಜೀವನ, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಕನಕಪುರಕ್ಕೆ. ಅದಕ್ಕೆ ಬೇಗ ಬಾ ಬೇಗ ಬಾ ಅಪ್ಪಿ. ನಾನು ಇನ್ಮೇಲೆ ವಿಡಿಯೋದಲ್ಲಿ ಊಟ ತಿನ್ನಲ್ಲ.
ಓಕೆ.
ನನ್ ತಿನ್ಬೇಕಾದ್ರೆ ಜಾಸ್ತಿ ಸೌಂಡ್ ಬರ್ತೈತಂತೆ, ಅದು ಇರಿಟೇಟಿಂಗ್ ಅನಿಸ್ತೈತಂತೆ ನಮ್ಮ ಫ್ರೆಂಡ್ಸ್ಗೆ. ಮತ್ತೆ ಆ ಥರ ತಿನ್ಬಾರ್ದಂತೆ ಸೌಂಡ್ ಮಾಡ್ಕೊಂಡು ಹೆಣ್ಮಕ್ಳು. ಸೌಂಡ್ ಬರ್ತೈತಪ್ಪಿ ನಾನು ತಿನ್ಬೇಕಾದ್ರೆ, ನಾನು ಯಾವತ್ತು ಅಬ್ಸರ್ವ್ ಮಾಡಿ <laughs> ನೀನ್ ತಿನ್ಬೇಕಾದ್ರೆ ಸೌಂಡ್ ಬರಲ್ಲ, ಅದು ಹೆಂಗೆ?
ಹ್ಞೂ ಬಸ್ಸಲ್ಲಿ ಹಚ್ಕೊಂತೀನಿ.
ಅದು ಊಟನ ಆಹ್ವಾನೆ ಮಾಡ್ಕೊಂಡು ಏನೋ ಆಸ್ವಾದಿಸ್ಕೊಂಡು ತಿನ್ಬೇಕು, ಸೈಲೆಂಟಾಗಿ ತಿನ್ಬಾರ್ದು.
ಕೆಲಸ ಇಲ್ವೇ?
ದೋಸೆ ಅಷ್ಟೇ ಇದ್ದಿದ್ದು, ನೆನ್ನೆ ಮಾಡ್ಕೊಟ್ನಲ್ಲ. ಮುದ್ದೆ ಕೊಡ್ಲಾ? ಬಟ್ಟೆ ಒಗೆಯೋಣ ಅನ್ಕೊಂಡೆ, ಮಳೆ ಬರ್ತದೆ. ಮಳೆ ಬರ್ಲಿ, ಬಟ್ಟೆ ಎಷ್ಟು ಹಾಕಿದ್ರು ಪರವಾಗಿಲ್ಲ, ಮಳೆ ಇಂಪಾರ್ಟೆಂಟ್. ಮಳೆ ಬರ್ಲಿ ಅಂದ್ರೆ ಕರೆಂಟ್ ಹೋಗೈತೆ, ಒಂದಿದ್ರೆ ಒಂದಿರಲ್ಲ. ವರ್ಷದ ಮೊದಲ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಎಲ್ಲರೂ ವಿಡಿಯೋಸಲ್ಲಿ ನಮ್ಮೂರಲ್ಲಿ ಮಳೆ ನಮ್ಮೂರಲ್ಲಿ ಮಳೆ ಅಂತ ಹಾಕ್ತಾರೆ. ನಾನು ಹೊಟ್ಟೆ ಹಂಗೆ ಹಸಿಮೆಣ್ಸಕ್ಕೆ ತಿಂದಂಗೆ ಹೊಟ್ಟೆ ಉರಿತಾ ಇತ್ತು, ಈಗ ಸಮಾಧಾನ ಆಯ್ತು. ಗಿಡಗಳಿಗೆ ಫುಲ್ ಭರ್ಜರಿ ನೀರು, ಭರ್ಜರಿ ಊಟ ತರ ಭರ್ಜರಿ ನೀರು. ಶಿವ ಗಾಡಿ ಸೇಫ್ಟಿ ಮಾಡ್ಕೊಳ್ತಾ ಐತೆ, ಮೇಲೆ ಸುರಿತೈತೆ. ಈ ರೂಮ್ ನ ರೂಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಲ್ಲ ನೋಡಿ ಫ್ರೆಂಡ್ಸ್, ಈ ರೂಮ್ ಪರಿಸ್ಥಿತಿ. ಇದನ್ನ ರೂಮ್ ಮಾಡ್ಕೊಳ್ಳೋದು ಹೆಂಗೆ? ಬನ್ನಿ ಫ್ರೆಂಡ್ಸ್, ನಾವು ಮಳೆ ಎಂಜಾಯ್ ಮಾಡೋಣ. ಅಪ್ಪಿನೇ ನೋಡಿ ಫ್ರೆಂಡ್ಸ್, ತಾರ್ಪಲ್ ಹಾಕೈತೆ ಶಿವ ಮತ್ತೆ ಮನೆಗೆ ಮಳೆ ಬರೋ ಸಿಚುವೇಶನ್ ನೋಡ್ಕೊಂಡು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಮ್ಮನೆ ಪ್ರವಾಹ ಆಗಿರೋದು, ಪ್ರವಾಹ. ಹಾ ಮಣ್ಣು ಸ್ಮೆಲ್ ಗಮ್ಮಂತೈತಪ್ಪಿ. ಆಚೆ ಬಾಯ್ಲಿ ಸ್ವಲ್ಪ ಈ ಸ್ಮೆಲ್ ನೋಡ್ ಬಾಯ್ಲಿ, ಸ್ಮೆಲ್ ನೋಡಕ್ಕಾಗಲ್ಲ, ಸ್ಮೆಲ್ ಇಡಿ ಬಾಯ್ಲಿ, ಸಖತ್ತಾಗೈತೆ ಸ್ಮೆಲ್. ಫ್ರೆಂಡ್ಸ್ ಮಳೆ ಜೊತೆ ಕಾಯಿನ್ ಬೀಳ್ತವೆ ನಮ್ಮ ಮನೆ ಹತ್ರ, ನಿಜ ನೋಡಿ ಫ್ರೆಂಡ್ಸ್, ಕಾಯಿನ್ ಬೀಳ್ತವೆ. ಅಪ್ಪಿ ಮಳೆ ಜೊತೆ ಕಾಯಿನ್ ಬೀಳ್ತಾವ ನೋಡಿಲಿ, ನಿಜ ಕೈಯಲ್ಲಿ ನೋಡಿಲಿ.
ಹ್ಞೂ
ಹಂಗೇನೋ ಬಿದ್ದು ಬಿಟ್ರೆ ಮಳೆಲ್ಲ ಹಾಯ್ಕೊಂಡು ಕುತ್ಕೊಬಿಡ್ತೀಯ. ಇಂದ
ಚಿನ್ನ ಬೀಳ್ತದೆ.
ಹಾ ಮಣ್ಣು ಗಮ್ಮಂತೈತಪ್ಪಿ, ನಂಗೆ ಫೇವ್ರೆಟ್ ಸ್ಮೆಲ್ ಇದು.
ನೋಡಿ ಎಷ್ಟು ಗಾಡಿ
ತಣ್ಣಗಾಗೋಯ್ತು ಇವಾಗ ನೋಡಪ್ಪಿ ವಾತಾವರಣ. ಇವಾಗ ಎಷ್ಟು ಹಬೆ ಇತ್ತು ತಾನೆ, ಒಂದೇ ನಿಮಿಷಕ್ಕೆ ತಣ್ಣಗಾಗೋಯ್ತು.
ಸಾಯಿಸ್ಕೊಂಡು ಹತ್ತು ನಿಮಿಷ ಹೋಗ್ಬಿಟ್ಟು ನೀರು ಹಾಕಂಗಿಲ್ಲ ಅಕ್ಕ.
ಒಂದ್ ಅರ್ಧವರೆಗೆ, ಹತ್ತು ನಿಮಿಷ ಸಾಲಲ್ಲಪ್ಪ, ಅರ್ಧ ವಾರ ಬೇಕು ಈ ಮಳೆಗೆ. ಚೆನ್ನಾಗಿ ಜಡಿ ಹಿಡ್ಕೋಬೇಕು. ಹಾ ಇಲ್ಲ ನಿಧಾನಕ್ಕೆ ಬೀಳ್ತಾರ್ಲಿ, ಮಣ್ಣು ಸ್ಮೆಲ್ ಹೋಗ್ಬಿಡ್ತೈತೆ ಆಮೇಲೆ. ಗಮ್ಮಂತೈತೆ ಸ್ಮೆಲ್.
ಸುತ್ತ ಹೋಯ್ತಾ ಬಂದ್ರೆ
ಹ್ಮ್ ಫ್ರೆಂಡ್ಸ್, ಈಗ ಸಂಜೆ ಆರು ಗಂಟೆ ಆಯ್ತು. ಬೆಳಗ್ಗೆದೇ ಟೀ ಇತ್ತು, ಸಕ್ಕರೆ ಇಲ್ದೇ ಇರೋ ಟೀ. ಬೆಳಗ್ಗೆಯಿಂದ ಅಪ್ಪಿ ಬಾ ಈ ಕಡೆಯಿಂದ ಟೀ
ಟೀ ಕೊಡ್ತದ್ಯಾ? ಏನು ಕ ಬೇಕು ಕುಡ್ದೆ?
ಕುಡಿಯಪ್ಪ, ಕುಡಿ, ಏನಾಗಲ್ಲ. ಫ್ರೆಂಡ್ಸ್, ಬೆಳಗ್ಗೆ ಮಾಡಿದ ಟೀ ಇತ್ತು, ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಈಗ ಬಿಸಿ ಮಾಡ್ಕೊಟ್ಟೆ.
ಹ್ಞೂ
ಮತ್ತೆ ಇನ್ನೊಂದು, ಬೆಳಗ್ಗೆ ಮಾಡಿದ ಟೀನ ಸ್ಟಾಕ್ ಇಟ್ಕೊಂಡು ಸಂಜೆಗೆ ಬಿಸಿ ಮಾಡ್ಕೊಂಡು ಕುಡಿಬಾರ್ದು. ಮತ್ತೆ ನೀವು ಕುಡಿತಿದ್ದೀರಲ್ಲ ಅಂದ್ರೆ ಇದೇ ಫಸ್ಟ್ ಅಂಡರ್ ಲಾಸ್ಟ್, ವೇಸ್ಟ್ ಆಗ್ತಿದೆ ಅಂತ ಕುಡಿತಾರದಷ್ಟೇ. ಅಪ್ಪಿ, ಬೆಳಗ್ಗೆ ಟೀಗೆ ಸಕ್ಕರೆ ಇಲ್ಲ, ಅಡುಗೆಗೆ ಜೀರಿಗೆ ಮೆಣಸಿಲ್ಲ, ನಾವೇನ್ ಸಂಸಾರ ಮಾಡ್ತಿದೀವ, ಸರ್ಕಸ್ ಮಾಡ್ತಿದೀವ ಅಪ್ಪಿ?
ಎಲ್ಲಿ ಹೋಗುವಾರ ಜನ ಆಡ್ತಿರ್ತಾರ.
ರೇಷನ್ ಅಂಗಡಿ ಹತ್ರ ಜನ ಇರ್ಬಾರ್ದು ಅಂದ್ರೆ ಹೆಂಗಪ್ಪಿ? ಫ್ರೆಂಡ್ಸ್, ಶಿವ ಮೊಟ್ಟೆ ಪಪ್ಸ್ ತಂದ್ಕೊಡ್ತು, ಚಳಿ ಅಲ್ಲ ಮಳೆ ಅಲ್ಲ ಅದಕ್ಕೆ.
ಬೇಡಂಗೆ ನಾವೇ ಕುಡ್ಬಿಡಿಲ್ಲ.
ಯಾಕಪ್ಪೆ? ನಾನು ಕುಡಿತೀನಿ,
ನಂಗೇನು ಗೊತ್ತು ಅದೇ ಅಂತ.
ಸ್ವಲ್ಪ ಕುಡಿತೀನಿ ಅಷ್ಟೇ ಫ್ರೆಂಡ್ಸ್. ಮೊಟ್ಟೆ ಪಪ್ಸ್ ತಂದು ಟೀ ಕುಡಿದು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ತೋರಿಸ್ಬೇಕು ಫ್ರೆಂಡ್ಸ್, ಹೇಳ್ಬೇಕು ಅಂಡ್ ತೋರಿಸ್ಬೇಕು.
ತಿನ್ಕ ಬಿಸಿತು
ಹ್ಮ್ ಸಕ್ಕರೆ ಹಾಕಿಲ್ಲದ್ರು ಚೆನ್ನಾಯ್ತಪ್ಪಿ ಟೀ.
ಸಕ್ಕರೆ ಹಾಕ್ಕೊಡೋರು ಹಾಕೊಳ್ಳೋ
ಹ್ಮ್ ಸೂಪರ್ ಐತೆ. ಯಾವ ಬೇಕ್ರಪ್ಪಿ?
ಅದೇ ಬೇಕು ಕೊಡ್ಬೇಕ್ರಿ.
ಆ
ಆಮೇಲೆ ಅಲ್ಲಿಗೆ ಹೋಗೋದ ಮತ್ತಲ್ಲಿ ಹೊಸ್ದಾಗಿ ಮಾಡೋರು ಹಾಕು.
ಅವತ್ತೊಂದಿನ ಸ ಮೊಟ್ಟೆ ಪಪ್ಸ್ ತಂದಿದ್ರು ಫ್ರೆಂಡ್ಸ್, ಫುಲ್ಲು ಕಲ್ಲು ಫುಲ್ಲು ಕಲ್ಲು.
ಏ ಯಾವ ಮಕ್ಕಳಲ್ಲಿ ಮಾಡೋರು ಸರಿ
ಆ ಟೇಸ್ಟ್ ಚೆನ್ನಾಯ್ತು, ಇವತ್ತು ತಿನ್ಕೋತೀನಿ. ಕಲ್ಲಿಲ್ಲ, ಸಿಗ್ತಾ ಇಲ್ಲ.
ಮಕ್ಕಳು ಬೆಳೆಸ್ಬಿಟ್ಟಿರ್ತಾರೆ.
ಹೇಳ್ಬೇಡಪ್ಪಿ ಅದನ್ನ, ಕೆಳಗೆ ಬಿಡಿಸಿ ಎತ್ಕೊಡ್ತಾರೆ ಅಂತ ತಿಂದ ಬೇಕಾರೆ.
ಏನು
ಇದೇನ್ ಕಲ್ಲಿಲ್ಲ, ಚೆನ್ನಾಗೈತೆ ಫ್ರೆಂಡ್ಸ್. ಅಪ್ಪ, ನಾನು ತಿನ್ಬೇಕಾದ್ರೆ ಸೌಂಡ್ ಬರ್ತೈತಾ ಸ್ವಲ್ಪ ನೋಡು.
ನಿಂಗೆ ಖರ್ಚು ಆಗ್ತೈತೆ ನಿಮಗೆ.
ಅಮ್ಮ, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಫ್ರೆಂಡ್ಸ್, ತಿನ್ಬೇಕಾದ್ರೆ ಸೌಂಡ್ ಬಂದ್ರೆ ಏನರ್ಥ ಅಂತಂದು ನನ್ಗೆ ಗೊತ್ತಿರೋ ಭಾಷೆಯಲ್ಲಿ ಸರ್ಚ್ ಮಾಡಿದೆ. ಆಮೇಲೆ ಆದ್ರೂ ಎರಡು ವಿಷಯ ಬಂತು. ನಿಜ, ಒಬ್ರು ಕಮೆಂಟ್ ಮಾಡಿದ್ರು ಸೌಂಡ್ ಮಾಡ್ಕೊಂಡು ತಿನ್ಬಾರ್ದು ಅಂತ, ಅದ್ ನಿಜ. ಮತ್ತೆ ಇನ್ನೊಂದು ಏನಂದ್ರೆ, ಊಟನ ತಿಂಡಿನ ಜಾಸ್ತಿ ಇಷ್ಟಪಡೋರು ಅವ್ರಿಗೆ ಗೊತ್ತಿಲ್ದೇನೆ ಈ ತರ ಸೌಂಡ್ ಮಾಡ್ಕೊಂಡು ತಿಂತಾರಂತೆ, ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ವಂತೆ. ಸಾರಿ ಫ್ರೆಂಡ್ಸ್, ಊಟ ಜಾಸ್ತಿ ಇಷ್ಟಪಡು ನಿಜ.
ನಾನು ಇವತ್ತೇ ಕೇಳ್ತಾರೆ ಶಬ್ದ.
ಶಿವನ್ ಇವತ್ತೆ ಅಂತ ಅಬ್ಸರ್ವ್ ಮಾಡ್ತಾರೆ ಫ್ರೆಂಡ್ಸ್ ಸೌಂಡು.
ನೆಕ್ಸ್ಟ್ ಅಬ್ಸರ್ವ್ ಮಾಡ್ತೀನಿ ನಾನು.
ನಮ್ಮ ಫ್ರೆಂಡು ಯಾರೋ ಒಬ್ರು ಅಬ್ಸರ್ವ್ ಮಾಡ್ಬಿಟ್ಟು ಒಂದ್ ಎರಡು ಮೂರು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು, ಊಟ ಮಾಡ್ಬೇಕಾದ್ರೆ ಸೌಂಡ್ ಮಾಡಬೇಡಿ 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 ಅಂತ. ನಾನ್ ಸೌಂಡ್ ಮಾಡಬೇಡಿ ಅಂದ್ರೆ ಅಂದ್ರೆ ಬಾಯಿ ಮುಚ್ಕೊಂಡ್ ತಿನ್ನೋದ ಅಂತೆಲ್ಲ ಅಬ್ಸರ್ವ್ ಮಾಡ್ದೆ. ಅಪ್ಪ ಇವಾಗ ತಿಂತಾ ಇದೀನಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡೋ, ಸೌಂಡ್ ಬರ್ತಿತ್ತೋ ಇಲ್ಲ ಅಂತ.
ಹ್ಞೂ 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 ಕಸು ಬಿಡೋದು ಬಿಡೋದು ಬಿಡೋದು
ನಿಜ ನಾನು ಸೌಂಡ್ ಮಾಡ್ಬೇಕಂತ ಸೌಂಡ್ ಮಾಡ್ತಾ ಇದ್ದಪ್ಪಿ,
ಯಾವ ಕೆಲವ್ರು ಹಂಗೆ ಕಂಬಿಡ ನೋಡಿ ನಿಂಗೆ ಅಷ್ಟು ಕಲೋಚ್ಕ ಅಂತಾರೆ ನೋಡಿ
ನಂಗೆ ಗೊತ್ತಾಗ್ತಲ್ಲ
ತಿನ್ನೋರು ಗೊತ್ತಾಗುತ್ತೆ.
ತಾನೆ. ಹಂಗೆ ಹೆಂಗ್ ತಿನ್ನೋದು ಸೌಂಡ್ ಮಾಡ್ತೀರಾ?
ಬೆಳಗ್ಗೆ ಚಿಕನ್ ಆಯ್ತು ಒಂದು ಅರ್ಧ ಕೆ ಜಿ
ಹ್ಮ್ ಹಿಂಗ್ ತಿನ್ಬೇಕಾ?
ಬಾಯಿ ಪಟ್ಕ ಪಟ್ಕ ಅಂತೀಯನೋ.
ಅಲ್ಲಿ
ನೀನ್ ತಿನ್ನು ನೋಡೋಣ.
ನೋಡ್ತೀನಿ.
ನೀನ್ ತಿಂದ್ರೆ ಸೌಂಡ್ ಬರ್ತೈತೆ ಎಲ್ಲ ಅಬ್ಸರ್ವ್ ಮಾಡೋಣ ಈಗ. ಇವಾಗ ಬೇಕು ಬೇಕಂತ ನಿಧಾನ ತಿಂತ ಇದೀಯಾ? ಆ ಸೌಂಡ್ ಬರ್ತೈತಲ್ಲ,
ಅಷ್ಟೊಂದಿಲ್ಲ.
ನಾನ್ ಜಾಸ್ತಿ ಸೌಂಡ್ ಮಾಡ್ತೀನಾ?
ಏನಂದ್ರೆ ನಂಗೆ ಗೊತ್ತಿಲ್ಲ.
ನಿಜ ಆಗಲ್ಲ ಫ್ರೆಂಡ್ಸ್, ಸೌಂಡ್ ಮಾಡಿದ್ರೆ ತಿನ್ನೋದು ನಿಜವಾಗ್ಲೂ ಆಗ್ತಾಯಿಲ್ಲ. I can't control my eating sound. Friends, ಈಗ ಮ್ಯಾಟ್ರಿಗೆ ಬರ್ತೀನಿ. ಅಂದರೆ ಎಷ್ಟೊತ್ತವರೆಗೂ ಮ್ಯಾಟ್ರ್ ಬಂದಿಲ್ವಾ, ಇದು ಮ್ಯಾಟ್ರ್ ಅಲ್ವಾ ಅಂತ ಅನ್ಕೋಬೇಡಿ. ಇಂಪಾರ್ಟೆಂಟ್ ಮ್ಯಾಟ್ರಿಗೆ ಬರ್ತೀನಿ ಇವಾಗ. ಅಪ್ಪಿ ನೀನು ಕಾಣಿಸ್ಬೇಕಪ್ಪಿ ಸ್ವಲ್ಪ.
ಕಾನ್ಸ
ಇದು ಎಮರ್ಜೆನ್ಸಿ ಮಲ್ಕೋ ಪರವಾಗಿಲ್ಲ, ಮಲ್ಕೋ ಪರವಾಗಿಲ್ಲ,
ಹಾಂ ಟೋಪಿ ಇಲ್ಲ
ಟೋಪಿ ಇಲ್ಲ, ಮಲ್ಕೋ ಪರವಾಗಿಲ್ಲ, ಸುಸ್ತಾಗಿದೆಯಲ್ಲ, it's okay. ನಮ್ಮ ಫ್ರೆಂಡ್ಸ್ ಏನು ಅನ್ಕೊಳಲ್ಲ, ಯಾಕಂದ್ರೆ ನಿನ್ ಮೇಲೇನೆ ಜಾಸ್ತಿ ಪ್ರೀತಿ ನಮ್ಮ ಫ್ರೆಂಡ್ಸ್ಗೆ ನನಗಿಂತ. ಶಿವಣ್ಣ ಇಲ್ಲ, ಶಿವಣ್ಣ ಇಲ್ಲ, ಶಿವಣ್ಣ ಇಲ್ಲ, ಶಿವಣ್ಣ ಇಲ್ಲ.
ಸೀರೆ ಹೊಲ್ಸ್ಕೊ ಯಾವ ಬರ್ತದೆ ಹೊಲ್ಸ್ಕೊ.
ಇದು ನಮ್ಮ ಫ್ರೆಂಡ್ಸ್ ತೋರಿಸ್ಬೇಕು. ಟಂಟಡಾ ಫ್ರೆಂಡ್ಸ್. ಫ್ರೆಂಡ್ಸ್, ಮೊನ್ನೆ ಹಬ್ಬಕ್ಕೆ ಹೋಗಿದ್ದು ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಸಾರಿ ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಆ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಇದ್ರು, ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸಿಲ್ಲ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವಾಗಾದ್ರು ಪರಿಚಯ ಮಾಡ್ತೀನಿ. ಅಂದ್ರೆ ಕ್ಯಾಮ್ರಾ ಮುಂದೆ ಬರೋಕೆ ಸ್ವಲ್ಪ ನಾಚಿಕೆ ಪಟ್ಕೊಂಡ್ರು, ಹಂಗಾಗಿ ಆಗ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆ ಬಂದೆ. ಅವರು ಇನ್ನೂ ಅದೇ ಪೂಜೆಗೆ ಅದು ಇದು ಅವರು ಸ್ವಲ್ಪ ಅರ್ಜೆಂಟಲ್ಲಿ ಇದ್ರು. ಅರ್ಶಿನ ಕುಂಕುಮ ತಗೊಳ್ದೆ ಬಂದಿದ್ದೆ ಅಂದ್ಬಿಟ್ಟು ಸಂಜೆ ಬಂದು ಸೀರೆ ಬ್ಲೌ ಮತ್ತೆ ಸೀರೆ ತಗೊಬಂದು ಬಳೆ ಎಲ್ಲ ಕೊಟ್ಬಿಟ್ಟು ಹೋದ್ರು. ಫುಲ್ ಖುಷಿ ಆಯ್ತು ನನಗೆ. ಇದೇ ಫಸ್ಟ್ ಟೈಮ್ ಮನೆ ತನಕ ಬಂದು ನನ್ಗೆ ಈ ತರ ಸೀರೆ ಬಳೆ ಎಲ್ಲ ಕೊಟ್ಟಿದ್ದು. ಇದು ತುಂಬಾ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ಸೀರೆನ ಲೈಫ್ ಲಾಂಗು ನನ್ನ ಕೊನೆ ಸೀರೆ ಇರೋವರೆಗೂ ನಾನು ಹುಷಾರಾಗಿ ಇಟ್ಕೋತೀನಿ. ಮದ್ವೆ ಸೀರೆ ಬಿಟ್ರೆ ನೆಕ್ಸ್ಟ್ ನಾನು ಜಾಸ್ತಿ ಇಷ್ಟಪಟ್ಟಿರೋ ಸೀರೆ ಇದನ್ನೇನೆ. ಯಾಕಂದ್ರೆ ಇದ್ರಲ್ಲಿ ಕೊಡ್ಬೇಕಾದ್ರೆ ಆ ಪ್ರೀತಿ ಕಾಣಿಸ್ತಾ ಇತ್ತು. ಎಷ್ಟೇ ಒಂದ್ ಐದ್ ಸಾವಿರ ಆರ್ ಸಾವಿರ ಸೀರೆ ತಗೊಂಡು ಯಾರಿಗಾದ್ರೂ ಕೊಟ್ರುನು ಆ ಅದು ಅಷ್ಟು ವ್ಯಾಲ್ಯೂ ಅನ್ಸಲ್ಲ. ಅದ್ರಲ್ಲಿ ದುರಂಕಾರ ಜಂಬ ಅದು ಇದು ಕೆಲವೊಂದು ಕಡೆ ಕೊಡ್ಬೇಕಾದ್ರೆ ಇರ್ತೈತೆ. ಆದ್ರೆ ಈ ಸೀರೆ ವ್ಯಾಲ್ಯೂವೇ ಬೇರೆ. ಇದು ಎಷ್ಟು ಕೋಟಿ ಖರ್ಚು ಮಾಡಿದ್ರು ಈ ಸೀರೆ ಸಿಗಲ್ಲ. ಅಷ್ಟು ಖುಷಿಯಾಗಿದೆ ನನ್ಗೆ. ತವ್ರ ಮನೆಯಿಂದ ಸೀರೆ ಕೊಟ್ಟಷ್ಟು ಖುಷಿ ಆಯ್ತು ನಂಗೆ, ತುಂಬಾ ಖುಷಿ ಆಯ್ತು. ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಈ ಕಲರ್ ಅಂತೂ ಜಾಸ್ತಿ ಇಷ್ಟ ಆಯ್ತು ಫ್ರೆಂಡ್ಸ್. ಇದು ಎಷ್ಟು ದಿನದಿಂದ, ದಿನ ಅಲ್ಲ ವರ್ಷಗಳಿಂದ ಕೇಳಿದೀನಿ ಅಂದ್ರೆ ಈ ತರ ಬ್ಲೌಸ್ ಪೀಸ್ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ. ಆ, ಇದು ಜಾಸ್ತಿ ಮುಸ್ಲಿಮ್ಸ್ ಹಾಕೊಳ್ತಾರೆ ಹೆಣ್ಮಕ್ಳು, ಅದ್ ಚೆನ್ನಾಗ್ ಕಾಣಿಸ್ತೈತೆ. ಮತ್ತೆ ಇದು ಬ್ಲೌಸ್ ಹೊಲ್ಸ್ಕೊಂಡ್ರೆ ಯಾವ ಸೀರೆಗ್ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬಹುದು, ಒಂಥರ ಲುಕ್ಕೇ ಬೇರೆ ತರ ಇರ್ತೈತೆ. ಕೇಳ್ತಾನೆ ಇದನ್ನ ಶಿವನ ತಕೊಡು ತಕೊಡು ಅಂತ ತಕೊಟ್ಟಿಲ್ಲ, ಅದಕ್ಕೆ ನನ್ನ ಫ್ರೆಂಡೇ ಕೊಡ್ಸಿದ್ದು, ಖುಷಿ ಆಯ್ತು. ನೋಡಿ ಈ ಸೀರೆ ಎಷ್ಟ್ ಚೆನ್ನಾಗಿದೆ. ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ, ಇದು ನನ್ಗೆ ಚೆನ್ನಾಗ್ ಕಾಣಿಸ್ತೈತೆ ಈ ಕಲರು.
ನಾನಂತೂ ಯಾವುದೇ ಸೀರೆ ಯಾರೇ ಅರ್ಶಿನ ಕುಂಕುಮಕ್ಕೆ ಅಲ್ಲಿ ಇಲ್ಲಿ ಕೊಟ್ರೆ ನನ್ಗೆ ಹೊಲ್ಸೋದು ಕರ್ ಕಡಿಮೆ ಅಂದ್ರೆ ಒಂದ್ ವರ್ಷ ಒಂದ್ ಆರ್ ತಿಂಗಳು ಆಗ್ತಿತ್ತು. ಈ ಸೀರೆ ಮಾತ್ರ ಯಾವಾಗ ಹೊಲಿಸ್ತೀನಿ, ಯಾವಾಗ ವಿಡಿಯೋದಲ್ಲಿ ಹಾಕೊಳ್ತೀನಿ, ಯಾವಾಗ ರೀಲ್ಸ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ. ಬೇಗ ಹೊಲ್ಸ್ಬೇಕು, ಈ ತಿಂಗಳಲ್ಲೇ ಹೊಲ್ಸ್ಬಿಡ್ಬೇಕು. ಸ್ಯಾಲ್ರಿ ಬರ್ ಬಂದ ತಕ್ಷಣ ಹೊಲ್ಸಕ್ ಹಾಕ್ಬಿಡ್ತೀನಿ. ಹಾಕೊಂಡು ಮೊದ್ಲು ರೀಲ್ಸ್ ಮಾಡ್ಬಿಟ್ಟು ಖುಷಿ ಪಟ್ಬಿಡ್ಬೇಕು, ಹಾಕೊಳಕ್ ಕಾಯ್ತಿದ್ದೀನಿ. Thank you so much Sahana, ಇಷ್ಟೊಂದು ನಿಮ್ಮ ಸ್ವಂತ ಅಕ್ಕನ ಥರನೇ ಟ್ರೀಟ್ ಮಾಡಿದ್ದಕ್ಕೆ thank you so much. ನಿಮ್ಮ ಮನೆಗೆ ಬಂದಾಗ ಅಷ್ಟೇ ಚೆನ್ನಾಗಿ ಎಲ್ರು ಮಾತಾಡಿಸಿ, ನನ್ಗೆ ಬೇರೆಯವ್ರ ಮನೆಗೆ ಬಂದಿದ್ದೀನಿ ಅಂತಾನೆ ಅನ್ಸ್ಲಿಲ್ಲ ನನಗೆ. ಕೇಳಿ ಬೇಕಾದ್ರೆ ಅಪ್ಪಿ, ನಾನು ಯಾರ ಮನೆ ಇರೋದು, ರಿಲೇಷನ್ ಮನೆಗೆ ಎಲ್ಲಿಗಾದ್ರೂ ಹೋದ್ರೆ ಎಷ್ಟ್ ಸಲ ಫೋನ್ ಮಾಡ್ತೀನಿ ನಿನ್ಗೆ, ನಾನಿರಲ್ಲ ನಾನಿರಲ್ಲ ಅಂತ.
ಹ್ಞೂ
ಶಿವಾಗ ಒಂದು ಫೋನ್ ಮಾಡ್ಲಿಲ್ಲ ಫ್ರೆಂಡ್ಸ್ ನಾನು ಅವತ್ತು ಬೆಳಕಾಗೋವರೆಗೂ, ನೆನಪೇ ಆಗ್ಲಿಲ್ಲ ಶಿವ ಒಂದ್ ಐತೆ, ಗಂಡ ಒಂದ್ ಐತೆ ನಮ್ಮ ಮನೇಲಿ ಅಂತ. ಅಷ್ಟು ಖುಷಿಯಾಗಿದೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು ನನ್ಗೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನನ್ನ. Thank you so much sister. ಈಗೇನ್ ಮಾಡೋಣ ಅಪ್ಪಿ? ಅಪ್ಪಿ ಸೀರೆ ಹೆಂಗಾಯ್ತು ಅಂತ ನೀನ್ ಹೇಳಲಿಲ್ಲ.
ಚೆನ್ನಾಗಿ
ಚೆನ್ನಾಯ್ತಾ ಫ್ರೆಂಡ್ಸ್? ಸೀರೆ ಜೊತೆ ಇನ್ನೊಂದು ಚಾಕ್ಲೇಟು ಕೊಟ್ಟಿದ್ದು, ಡೈರಿ ಮಿಲ್ಕು, ಅದೇ ಹೇಳಪ್ಪಿ.
ಹ್ಞೂ ಡೈರಿ ಮಿಲ್ಕ್ ಕೊಟ್ಟಿದ್ರು, ತಿನ್ಕೊಂಡೆ.
ಅದನ್ನೇನ್ ಮಾಡ್ದೆ ಹೇಳು, ಯಾರಿಗೋಸ್ಕರ ತಂದಿದ್ದು?
ನನಗೆ
ನಂಗೆ ಎಷ್ಟು ಬೇಜಾರಾಯ್ತು ಫ್ರೆಂಡ್ಸ್, ನಾನು ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀನಿ, ಫುಲ್ ಗೋಡಂಬಿ ದ್ರಾಕ್ಷಿ ನಟ್ಸಿರೋದು ಡೈರಿ ಮಿಲ್ಕ್ ತಗೊಳಪ್ಪಿ ತಗೊಳಪ್ಪಿ ಅಂದ್ರೆ ನೆಕ್ಸ್ಟ್ ಸಂಬಳ ನೆಕ್ಸ್ಟ್ ಸಂಬಳ ನೆಕ್ಸ್ಟ್ ಸಂಬಳ ಅಂತ ಆರೇಳು ವರ್ಷ ಆಗೋಯ್ತು. ನಿನ್ನೆ ತಂದಿದ್ದನ್ನ ನನ್ನ ಫ್ರೆಂಡ್ ತಂದು ಕೊಟ್ಟಿದ್ದನ್ನ ನಾನು ಸುಮ್ಮನೆ ಹಂಗೆ ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಕೊಡಪ್ಪಿ ಅನ್ಬಿಟ್ಟು ಅನ್ನಕ್ಕೆ ಇಡ್ತಾ ಇದ್ದೀನಿ, ಸೌಂಡ್ ಮಾತ್ರ ತಿನ್ನೋ ಸೌಂಡ್ ಬರ್ತಾ ಇತ್ತು. ನೋಡೋಣ ಅಂತಂದ್ರೆ ಬಂದ್ರೆ ಲಾ ಫುಲ್ ಖಾಲಿ ಚಾಕ್ಲೇಟು, ಲಾಸ್ಟಲ್ಲಿ ಒಂದೇ ಒಂದ್ ಪೀಸು, ಬಾಕ್ಸ್ ಪೀಸ್ ಒಂದೇ ಒಂದ್ ಕೊಟ್ಟಿದ್ದೆ.
ಕೊಟ್ಟು ತಿನ್ನು ಅಂದೆ, ತಿಂದೆ.
ತಿನ್ನು ಅಂದ್ರೆ ಒಂದ್ ಸ್ವಲ್ಪ ಅರ್ಧ ತಿನ್ಬೇಕು ಅರ್ಧ ಕೊಡ್ಬೇಕು ತಾನಪ್ಪಿ.
ಅವೆಲ್ಲ ಇಲ್ಲ, ತಿಂದರೆ ಫುಲ್ಲ ತಿನ್ನಬೇಕು. ಏನು ಕೊಟ್ಟು ತಿನ್ಬೇಕಾಯ್ತು ನೀನು?
ನಾನು ಅಂದ್ರೆ ನಿನ್ಗ ಯಾವತ್ತಿಂದ ಹೇಳ್ತಾ ಇದ್ನಲ್ಲ ಫ್ರೆಂಡ್ಸ್, ಅಷ್ಟು ವರ್ಷದಿಂದ ಶಿವ ನೋಡಿರ್ಲಿಲ್ಲ ಡೈರಿ ಮಿಲ್ಕು, ಅದಕ್ಕೆ ತೋರಿಸ್ದೆ ನಾನು ಟೇಸ್ಟ್ ಹೆಂಗೈತೆ ಅಂತ.
ತೋರ್ಸ್ತಾ ತಿಂದೆ.
ಸ್ಯಾಲ್ರಿ ಬಂದಾಗ ತಕೊಡ್ಬೇಕು,
ಹ್ಞೂ ಪ್ರಾಮಿಸ್ ಅದು.
<laughs> ಪ್ರಾಮಿಸ್ ಮಾಡಿಲ್ಲ ಅಂದ್ರೆ ತಂದ್ಕೊಡಲ್ಲ ಅಂತ ನೀನು. It's okay friends, ನಾವು ತಗೊಳ್ಳೋಣ, ನಮಗೂ ತಗೊಳ್ಳೋ ಟೈಮ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈಗ ಸೀರೆನಾ ಈಗ ವಿಡಿಯೋ ಎಂಡ್ ಮಾಡಲ್ಲ, ಇರೋ ಸಾಂಬಾರ್ಗೆ ಅನ್ನ ಮಾಡಬೇಕು. ಅಂದ್ರೆ ಸೀರೆನ ಹಾಕೊಂಡು ಒಂದ್ ಸ್ವಲ್ಪ ಮಿರರ್ಗೆಲ್ಲ ತೋರಿಸ್ಬೇಕಲ್ಲ, ತೋರಿಸ್ಬಿಟ್ಟು ಒಂದೆರಡು ಸರ್ಕಸ್ ಮಾಡ್ಬಿಟ್ಟು ಸೀರೆ ಮುಂದೆ ಮಿರರ್ ಮುಂದೆ ಆಮೇಲೆ ಇಟ್ಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ತಿನ್ನಪ್ಪಿ, ಯಾರು ಕೈ ತೊಳೆದಾರೆ ಈ ಕಾಲದಲ್ಲಿ? ಕೈ ತೊಳೆದೆಲ್ಲ ಆರೋಗ್ಯಕ್ಕೆ ಹಾನಿಕರ.
ಕೈ ತೊಳೆದು ಕಾಯಿಲೆ ಬರಲ್ಲ.
ಸುಮ್ಮನೆ ಹಂಗಂದ್ರೆ ನಿಜವಾಗ್ಲೂ ತಿಂತ ಇದೆಯಲ್ಲಪ್ಪಿ ಕೈ ತೊಳೆದ ಚಿಚ್ಚಿ. ಮೊನ್ನೆ ನಮ್ಮ ಫ್ರೆಂಡ್ಸ್ ಯಾರೋ ಒಬ್ರು ವಿಡಿಯೋದಲ್ಲಿ ನೋಡ್ಬಿಟ್ಟು ಹೇಳಿದ್ರು, ಶಿವಣ್ಣ ಕೈ ತೊಳೆದಿಲ್ಲ ಅಂತ.
ಮೆಣಸು ಎರಡು ಹಾಕಿದ್ರೆ
ಕೈ ತೊಳೆದೇ ಇದ್ರೆ ಟೇಸ್ಟ್ ಜಾಸ್ತಿ ಅಲ್ಲ ಫ್ರೆಂಡ್ಸ್.
ಖಾರ ಇರಲ್ಲ.
ಇದೇ ಊಟ ಈಗ ಬೆಳಗ್ಗೆ ಅಡುಗೆಗಳಿಗೆ ಅನ್ನ ಮಾಡ್ಕೊಂಡಿದ್ದು. ಅಪ್ಪಿ ನಮ್ಮ ಫ್ರೆಂಡ್ಸ್ ವಿಶ್ ಮಾಡಿಲ್ಲಪ್ಪಿ ನೀನು. ಫ್ರೆಂಡ್ಸ್ ಆಗ್ಲೇನೆ ಹೇಳ್ದೆ, ಮೈಕೈ ನೋವು ಬೇಜಾರಲ್ಲಿ ವಿಶ್ ಮಾಡಬಾರ್ದು, ನಾಳೆ ಖುಷಿಯಾಗಿ ವಿಶ್ ಮಾಡ್ತೀನಿ ಅಂತೂ. ನಾಳೆ ಸಂಡೇ ಅಲ್ಲ, ಫುಲ್ ವಿಶಿಂಗ್ ಡೇ.
ಊಟ ಚೆನ್ನಾಗಿದಪ್ಪ. ಅಪ್ಪು ಸೊಪ್ಪು ತಿನ್ ನೋಡು, ಅದು ಸ್ವಲ್ಪ ಸ್ಮೆಲ್ ಬಂದಂಗಿತ್ತು, ಅದಕ್ಕೆ ಸೈಡ್ಗೆ ಹಾಕ್ದೆ ನೋಡುವ ಅಂತ.
ಇಲ್ಲ ಬಾ.
ಚೆನ್ನಾಯ್ತಾ?
ಹ್ಞೂ.
ಸ್ವಲ್ಪ ಸ್ಮೆಲ್ ಬಂದೈತೆ, ಗೊತ್ತಾಗ್ತಿತ್ತೆ. ಬೇಸಿಗೆ ಬೆಲ್ಲ ಅಳಿಸ್ಕೋತಿದ್ ಬೇಗ ತಿನ್ಬಿಡ್ಬೇಕಾಯ್ತು ಫ್ರೆಂಡ್ಸ್. ಮಧ್ಯಾಹ್ನ ಬೆಂಡೆಕಾಯಿ ದೋಸೆ ತಿನ್ಕೊಂಡು, ಸಾರಿ ನುಗ್ಗೆಕಾಯಿ ದೋಸೆ ತಿನ್ಕೊಂಡಿದ್ವಿ ನಾವು. ಇದನ್ನ ತಿಂದು ಮಲಗೋದು. ನನಗಂತೂ ಹಸಿವೆ ಆಗ್ತಿಲ್ಲ, ಆಗ್ಲೇ ಟೀ ಮೊಟ್ಟೆ ಪಫ್ಸ್ ತಿಂದಿದ್ದಕ್ಕೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿ thank you so much. Bye friends. Bye ಮಾಡಪ್ಪಿ.
Bye.